ಆ ಕಾಲದಲ್ಲಿ, ಹಳೆಯ ಕಾಲದಲ್ಲಿ ದೊಡ್ಡವರೆಲ್ಲ ಏನು ಮಾಡಿದ್ರಂದರೆ ಪ್ರಕೃತಿಯನ್ನು ಉಳಿಸೋಕ್ಕೋಸ್ಕರ ಈ ಥರ ದೇವಸ್ಥಾನಗಳು ಎಲ್ಲವನ್ನು ಮಾಡ್ಕೊಂಡು ಬರ್ತಾಯಿದ್ರು. ಇವತ್ತು ಆ ಪ್ರಕೃತಿ ಆ ದೇವರಲ್ಲಿ ಇರೋದ್ರಿಂದನೇ ಈ ಪ್ರಕೃತಿಯೆಲ್ಲ ಇದೆಲ್ಲ ಉಳಿದಿರೋದು, ಈ ಮರ ಗಿಡ ಇದೆಲ್ಲ ಉಳಿದಿರೋದು. ಇಲ್ಲಾಂದ್ರೆ ಯಾರೋ ಜನ ಬಂದ್ಬಿಟ್ಟು ದರ್ಖಾಸೆಲ್ಲ ಹಾಕ್ಕೊಂಡು ಜಮೀನು ಮಾಡ್ಕೊಂಡು ಮರ ಗಿಡ ಎಲ್ಲ ಹೊಡೆದ್ಬಿಟ್ಟು ಎಲ್ಲ ಹೋಗಿ ಜಮೀನುಗಳು ಮಾಡಿಕೊಂಡು ಇರ್ತಾಯಿದ್ರು. ಇವತ್ತು ಪ್ರಕೃತಿ ಉಳಿದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ದೇವಸ್ಥಾನ.
ಇಲ್ಲ, ಕ್ರಷರ್ ಗಿಷರ್ ಮಾಡ್ತಾರೆ. ಹಲೋ,
ಪ್ಲಸ್ ಮೇಲೆ ಇದ್ದಾಗ ವಾತಾವರಣ ಚೆನ್ನಾಗಿರುತ್ತೆ, ಜನಗಳಿಗೂ ಚೆನ್ನಾಗಿರುತ್ತೆ.
ಮೀಟಿಂಗ್
ಇವಾಗ ಮೇಲೆ ಹೋಗಿ ಬಂದರೆ ಒಂದು ವಾಕಿಂಗ್ ಥರ ಆಗುತ್ತೆ, ಅದು ಆರೋಗ್ಯಕ್ಕೆ ಒಳ್ಳೆಯದೇ. ಈ ಮೇಲೆ ಹೋಗುವಾಗ ಅನೇಕ ಗಿಡಗಳಿದ್ದಾವೆ ಇಲ್ಲಿ, ಆಯುರ್ವೇದಿಕ್ ಸಂಬಂಧಪಟ್ಟಿದ್ದು ಎಲ್ಲ ಗಿಡಮೂಲಿಕೆಗಳಿದ್ದಾವೆ. ಆ ಗಾಳಿ ನಮಗೆ ತಗಲ್ದಾಗ ಆ ಆರೋಗ್ಯಕ್ಕೂ ಒಳ್ಳೇದು ಅಂತ ಹೇಳ್ತಾರೆ. ಇವಾಗೆಲ್ಲ ಹೇಳ್ತಾರೆ ಕ್ಷೇಮವನಕ್ಕೆ ಹೋಗಿದ್ವಿ ನಾವು, ದಮ ಧರ್ಮಸ್ಥಳದಲ್ಲಿ ಆ ಮರ ಗಿಡ ತುಂಬ ಚೆನ್ನಾಗಿತ್ತು ಅದಿತ್ತು ಅಂತ. ಇದಕ್ಕಿಂತ ಎಲ್ಲೂ ಚೆನ್ನಾಗಿಲ್ಲ, ಅದೆಲ್ಲ ಬಂದ್ಬಿಟ್ಟು ಆರ್ಟಿಫಿಷಿಯಲ್ ಆಗಿ ಮಾಡಿರುವಂಥದ್ದು. ಇದು ತಾನಾಗೆ ಬಂದಿರುವಂಥ ಮರ ಗಿಡಗಳು. ಇಲ್ಲಿರುವಂಥ ಆಯುರ್ವೇದಿಕ್ಕು ನಿಮ್ಗೆ ಎಲ್ಲೂ ಸಿಗೋದೇ ಇಲ್ಲ. ಅಂತ ಒಂದು ಒಳ್ಳೆ ಜಾಗದಲ್ಲಿದೆ ದೇವಸ್ಥಾನ. ಅದರಲ್ಲಿನೂ ಎಲ್ಲ ದೇವರು ಆಶೀರ್ವಾದ ಮಾಡ್ತಾರೆ. ಶಿವ ಒಬ್ಬನು ಮಾತ್ರ ಆಶೀರ್ವಾದ ಮಾಡಲ್ಲ, ಅವರು ಕೈಗೆ ಕೊಡ್ತಾರೆ, ಅವರು ಪ್ರಸಾದವನ್ನ ಕೈಗೆ ಕೊಡ್ತಾರೆ. ಆ ಥರ ಶಿವ ಅನ್ನೋದು. ಅವ್ರನ್ನ ನಂಬಿದ್ದವ್ರಿಗೆ ಯಾರು ಮೋಸ ಆಗೋದಿಲ್ಲ. ಖಂಡಿತವಾಗ್ಲೂ ಈ ದೇವಸ್ಥಾನ ವಿಚಾರದಲ್ಲಿ ನೀವೆಲ್ಲ ಗ್ರಾಮಸ್ಥರು ಎಲ್ಲರೂ ನೀವೆಲ್ಲ ಸೇರಿ ಈ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶ, ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಅದರಲ್ಲಿ ಏನು ನಮ್ಮ ಸುದರ್ಶನ್ ಸರ್ ಅವರು ಹೇಳಿದ್ರು, ಖಂಡಿತವಾಗ್ಲೂ ಇದರ ಇದು ಮುಜರಾಯಿಗೆ ಸೇರಿದೆಯಾ ಇದು?
ದೇವಸ್ಥಾನ ಮುಜರಾಯಿಗೆ.
ಖಂಡಿತವಾಗ್ಲೂ ನೀವು ಯಾವತ್ತು ಅಂತ ಏನಾದರೂ ಫಿಕ್ಸ್ ಮಾಡಿದ್ರೆ, ಇಲ್ಲ ಇಂಥ ದಿವಸ ನಾವು ಕೇಳ್ಕೊಂಡು ಹೇಳ್ತೀವಿ.
ಇಲ್ಲ, ನೀವು ಫಿಕ್ಸ್ ಮಾಡ್ಬೇಕು.
ಒಂದು ದಿವಸ ಬೇಕಲ್ಲ ಸರ್, ಮುಂಚೆ ನಿಮಗೆಲ್ಲ ತಿಳಿಸ್ತೀನಿ. ನಾನು ಡಿ ಸಿ ಅವರನ್ನ, ತಹಸೀಲ್ದಾರನ್ನ, ಮುಜರಾಯಿ ತಹಸೀಲ್ದಾರ್ನ, ಆಮೇಲೆ ಮೈನ್ಸ್ ಅಂಡ್ ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರನ್ನ, ಫಾರೆಸ್ಟ್ ಅವರನ್ನ ಎಲ್ಲರನ್ನೂ ಒಂದು ದಿವಸ ಮೀಟಿಂಗ್ ಕರಿತೀನಿ ಎಲ್ಲಾದ್ರೂ ಒಂದು ಜಾಗದಲ್ಲಿ. ನೀವು ಬನ್ನಿ ಅವತ್ತು, ಅವ್ರ ಜೊತೆಲಿ ಕೂತ್ಕೊಂಡು ಏನಾದರೂ ಪರ್ಮಿಷನ್ಸ್ ಇದ್ರೆ ಖಂಡಿತವಾಗ್ಲೂ ಆ ಪರ್ಮಿಷನ್ಸ್ ಎಲ್ಲ ಮಾಡೋಣ. ಮೊನ್ನೆ ನೀವು ಬಂದಾಗೂ ನಾನು ಕೇಳಿದೆ, ಮರ ಗಿಡ ಏನಾದರೂ ಹೋಗುತ್ತೆ ಅಣ್ಣ ಅಲ್ಲಿ ನಿಮ್ಮ ಇದ್ರೆ ಖಂಡಿತವಾಗ್ಲೂ ಇಂಥ ದಾನಿಗಳೆಲ್ಲ ಇರುವಾಗ ನಮಗೂ ಮಾಡೋದಕ್ಕೆ ಈಸಿ ಆಗುತ್ತೆ. ನಾವೆಲ್ಲರೂ ಜೊತೆಗೆ ಸೇರಿ, ಗ್ರಾಮಸ್ಥರು ಎಲ್ಲರೂ ಸೇರಿ, ಇವಾಗ ಎಷ್ಟೋ ಜನ ಎಲ್ಲೆಲ್ಲೋ ಬಿಸ್ನೆಸ್ ಮಾಡ್ಕೊಂಡು ರೈತರು ಇಲ್ಲಿ ಗ್ರಾಮಗಳಲ್ಲಿರೋರು ಏನು ಮಾಡೋಕ್ಕಾಗೋದಿಲ್ಲ. ನಾವೆಲ್ಲರೂ ಜೊತೆಗೂಡಿ ಮಾಡೋಣ.
ಹಲೋ,
ನಾನು ಹೇಳ್ತೀನಿ, ನೀವು ರೋಡ್ ಮಾಡೋದಕ್ಕೆ ಅಭಿವೃದ್ಧಿ ವಿಚಾರದಲ್ಲಿ ನನ್ನ ಪರ್ಸ್ನಲ್ ಆಗಿ ನಾನು ಒಂದು ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅದಕ್ಕೆ.
ಹಾ ಹೇಳಿ.
ಆಮೇಲೆ ನಮ್ಮ ಕೆ ಎಲ್ ಇ ಡಿ ಫಂಡಲ್ಲಿ ನಮ್ಮ ನೀವು ರೋಡ್ ಎಲ್ಲ ಪರ್ಮಿಷನ್ ಎಲ್ಲ ಸಿಕ್ಕಿದ ಮೇಲೆ K L E D fund M L A ಶಾಸಕರ ನಿಧಿಯಿಂದ ನಾನು ಅದರಿಂದನೂ ಒಂದು ಹತ್ತು ಲಕ್ಷ, ಐದು ಲಕ್ಷ ಒಂದ್ಸಲ, ಐದು ಲಕ್ಷ ಒಂದೇ ಸಲ ಹತ್ತು ಲಕ್ಷ ಕೊಡೋದು ಬರೋದಿಲ್ಲ. ಐದೈದು ಲಕ್ಷ ಹಂತ ಹಂತವಾಗಿ ನಾನು ಅದನ್ನ ಕೆಲಸ ಹೆಂಗೆ ನಡೀತಾ ಹಂಗೆ ಕೊಡೋಕೆ ಬರುತ್ತೆ. ನಮ್ದಾದ್ರೆ ಕೊಟ್ಬಿಡ್ಬೋದು ನಾವು, ಇದು ಸರ್ಕಾರದಿರೋದ್ರಿಂದ. ಇದು ಬಿಟ್ಟು ಖಂಡಿತವಾಗ್ಲೂ ಒಂದು ದಿವಸ ನಾನು, ನಮ್ಮ ಅನಿಲ್ ಅಣ್ಣವರು, ನಜೀರ್ ಅಣ್ಣವರು, ಸುದರ್ಶನ್ ಅಣ್ಣವರು, ಇನ್ನ ನಾಲ್ಕು ಜನ ನಿಮ್ಮ ಮನೇಲಿ ಕರ್ಕೊಂಡು ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ಹತ್ರ ಹೋಗಿ, ಅವರು ಮುಜರಾಯಿ ಮಂತ್ರಿಗಳಿದ್ದಾರೆ, ಅವ್ರ ಹತ್ರನೂ ಹೋಗಿ ಮ್ಯಾಕ್ಸಿಮಮ್ ಆಗಿ ಏನಾಗುತ್ತೋ ಫಂಡ್ಸನ್ನು ನಾವೆಲ್ಲ ತಗೊಂಡೋಣ. ಇವಾಗ ಇವರೆಲ್ಲ ನಜೀರ್ ಅಣ್ಣವರು, ನಮ್ಮ ಸುದರ್ಶನ್ ಸರ್ ಇವರೆಲ್ಲ ಬಂದರೆ ನಮಗೆ ಈಸಿಯಾಗಿ ಕೆಲಸ ಆಗೋಗ್ಬಿಡ್ತದೆ. ಇಲ್ಲ ಅಲ್ಲಿ ಅವ್ರ ಹತ್ರ ಇವ್ರು ಕುತ್ಕೊಂಡ್ರೆ ಇವ್ರನ್ನ ತೋರಿಸ್ಬಿಟ್ಟು ನಾವು ಕೆಲಸ ಮಾಡ್ಬಿಡ್ತೀವಿ, ಇವ್ರ ಮಕ್ಕಳು ತೋರಿಸ್ಬಿಟ್ಟು ನಾವು ಕೆಲಸ ಮಾಡ್ಬಿಡ್ತೀವಿ ಅಲ್ಲಿ ಅವ್ರ ಹತ್ರ. ಅಣ್ಣ ಹಂಗಾದ್ರೆ ನೀವು ಸುಮ್ಮನೆ ಕುತ್ಕೊಂಡ್ರೆ ಸಾಕು ನಮಗೆ ಬಂದು. ಖಂಡಿತವಾಗ್ಲೂ ಈ ದೇವಸ್ಥಾನ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಇಷ್ಟೇ ಅಲ್ಲ, ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ಇನ್ನ ಎಲ್ಲರೂ ಚೆನ್ನಾಗಿ ಕಾಪಾಡಪ್ಪ ನೀನು, ನಮಗೆ ದುಡ್ಡು ಕೊಟ್ಟು ನೀನು ಅದರಲ್ಲಿ ಎಷ್ಟು ತಗೋಬೇಕೋ ತಗೋ, ನೀನೇ ತಗೋ, ನಾವೇನು ಬೇಡ ಅನ್ನೋದಿಲ್ಲ, ಎಷ್ಟು ಬೇಕೋ ತಗೋ. ಇವಾಗ ನಿಮ್ಗೆ ಅಡ್ವಾನ್ಸ್ ಆಗಿ ನಾವು ಕೊಡ್ತಾ ಇದ್ವಿ, ಮಿಕ್ಕಿದ್ದು ನೀವೆಲ್ಲದನ್ನು ಒಳ್ಳೇದು ಮಾಡಿ, ಎಲ್ಲದನ್ನು ಚೆನ್ನಾಗಿ ಮಾಡಿ ನಮಗೆ. ಇವಾಗ ನಾನು ಲೇಔಟ್ಗಳೆಲ್ಲ ಮಾಡ್ತಾ ಇದ್ವಿ.
ಶಿವ ಏನು ತಗೊಳ್ಳೋದಿಲ್ಲ, ಅದಕ್ಕೆ ವೆಂಕಟರಮಣ ಸ್ವಾಮಿ ಶಿವನನ್ನು ಹೊಲ್ಸ್ಕೊಳ್ಳೋದು ಬಹಳ ಕಷ್ಟ.
ಹೌದು, ಹೌದು ಹೌದೌದು ಸರ್, ಹೌದು. ಇವಾಗ ನಾವು ಲೇಔಟ್ಗಳು ಅದು ಇದು ಮಾಡ್ತಾ ಇದ್ದೀವಿ, ಒಳ್ಳೆ ಲಾಭ ಸಿಕ್ಕಲಿ ನಮಗೆ, ಜಲ್ದಿ ಜಲ್ದಿ ಸೇಲ್ ಆಗಲಿ ಸೈಟ್ಗಳು. ಇಷ್ಟು ಪರ್ಸೆಂಟೇಜ್ ಅಂತ ಅವ್ರಿಗೂ ಕೊಟ್ಬಿಡೋಣ. ಏನು ಸರ್, ಕರೆಕ್ಟಾ ಇಲ್ವಾ? ಏನು ಮನೋಜಪ್ಪ?
ಕಾಣಿಕೆ
ಹಾಂ, ಕಾಣಿಕೆಗೂ ಕೊಟ್ಬಿಡೋಣ ಅವ್ರಿಗೆ ನಾವು, ಆ ಥರ ಮಾಡೋಣ ಅಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆದು ಸರ್ ಇದೇ ಹೇಳ್ತಾ ಇದ್ದೀವಿ.
ಇವಾಗ ಉಮೇಶ್ ಗೌಡ್ರು ಅದೇ ರೀತಿಯಾಗಿ
ನಮಗೆಲ್ಲ ಅಂತ ಹೇಳಿದ್ರೆ ಅವರು ಸೇರ್ಕೊಂಡ್ರು ನಮ್ಮ ಜೊತೆಗೆ ಬಿಸ್ನೆಸ್ಸಲ್ಲಿ, ನಮಗೆಲ್ಲ ಅಂತ ಹೇಳಿದ್ರೆ ಅವರು ಸೇರ್ಕೊಂಡ್ರು. ಅವರು ಆ ರೀತಿಯಲ್ಲಿ ಒಳ್ಳೆ ಇನ್ನು ಒಳ್ಳೆ ಬಿಸ್ನೆಸ್ ಆಗಲಿ, ಆ ದೇವ್ರ ಆಶೀರ್ವಾದ ಮಾಡಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಎಲ್ಲರಿಗೂ ನೆಮ್ಮದಿ ಶಾಂತಿ ಎಲ್ಲವನ್ನು ಕಾಪಾಡಿ ಇನ್ನೂ ಒಳ್ಳೆ ಅಭಿವೃದ್ಧಿಯಾಗಿ ಇವಾಗ ಏನು ಮಾಡ್ತಾರೆ ಅದಕ್ಕಿಂತ ಇನ್ನೂ ನೂರು ಪಟ್ಟು ಹೆಚ್ಚಿಗೆ ಈ ದೇವಸ್ಥಾನಕ್ಕೆ ಅಭಿವೃದ್ಧಿ ಮಾಡುವಂಥ ಶಕ್ತಿ ಆ ದೇವರು ಅವರಲ್ಲಿ ಕೊಳ್ಳಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸದಾ ಕಾಲ ನಾವು ಈ ದೇವಸ್ಥಾನಕ್ಕೆ ಸೇವಾಕರ್ತರಾಗಿ ನಾವಿರ್ತೀವಿ ಅಂತ ಹೇಳ್ತಾ ಖಂಡಿತವಾಗ್ಲೂ ಅಭಿವೃದ್ಧಿ ವಿಚಾರದಲ್ಲಿ ನಾವು ನಿಮ್ಮ ಜೊತೆಗಿರ್ತೀವಿ. ಆಮೇಲೆ ನೀವು ಅಭಿವೃದ್ಧಿ ಮಾಡುವಾಗ ಈ ರೋಡು ಇಂಥದ್ದು ಮಾಡುವಾಗ ನೀವು ಹೇಳಿ, ನನಗೆ ಕೆಲವೊಂದು ದೊಡ್ಡ ದೊಡ್ಡ ಕಂಪ್ನಿಯವರು ನನ್ನ ಸ್ನೇಹಿತರಿದ್ದಾರೆ, ದೊಡ್ಡ ದೊಡ್ಡ ಕಂಪ್ನಿಯವರು ಅಂದರೆ ಈ ಕಾಂಟ್ರಾಕ್ಟರ್ಸ್ ದೊಡ್ಡ ದೊಡ್ಡ, ಅಂದರೆ ನಮ್ಮ ಕಡೆ ಇಲ್ಲ, ಅವರೆಲ್ಲ ಆಂಧ್ರ ಗುಜರಾತ್ ಆ ಕಡೆ ಎಲ್ಲಿದ್ದಾರೆ.
ಬಿಲ್ಡರ್ಸ್
ಇವಾಗ ನಮ್ಗೆ ಸಿಮೆಂಟು ಸ್ಟೀಲು ಇಂಥದ್ದೇಮನ್ನು ಬೇಕು ಅಂದರೆ ದೇವಸ್ಥಾನಗಳಂದರೆ ಕೊಡ್ತಾರೆ ಅವರು.
ಬೇಕಾದ್ರೆ
ದೇವಸ್ಥಾನಗಳಿಗಂದಾಗ ಸರ್ ಒಂದು ಒಂದು ಸಾವಿರ ಮೂಟೆ ಸಿಮೆಂಟ್ ಕೊಡಿ ಅಂದರೆ ಕೊಡ್ತಾರೆ, ಇಲ್ಲ ಒಂದು ನೂರು ಟನ್ ಕಂಬಿ ಕೊಡಿ ಅಂದರೆ ಕೊಡ್ತಾರೆ. ಈ ಥರ ನಾನು ತುಂಬ ಜನ ಕೊಡಿಸಿದ್ದೀನಿ, ನಮ್ಮ ಮುತ್ನೂರು ದೇವಸ್ಥಾನ ಕೊಡಿಸಿದ್ದೀನಿ. ಆಮೇಲೆ ನಮ್ಮ ಇದು ನಿಮ್ಮದು ಇದನ್ನ ಮಠ ಮಠ ಇಲ್ಲಿ ತಂಬಳ್ಳಿ, ತಂಬಳ್ಳಿ ಹತ್ರ ಅಲ್ಲ, ಹಾಂ,
ತಂಬಲ್ಲಿ ಹಾಂ ಸಿ
ಇಲ್ಲ ಇಲ್ಲ ಇಲ್ಲ, ಹೈವೇನಲ್ಲಿ
ಆ ಮಠಕ್ಕೆ ನಾನು ನೂರು ಟನ್ ಒಂದೇ ದಿವಸ ಕೊಡಿಸಿದೆ ಟನ್ನು. ಸ್ವಾಮೀಜಿಯವ್ರು ಲಿಸ್ಟ್ ಕಳಿಸಿದ್ರು, ಆ ಲಿಸ್ಟ್ ಪ್ರಕಾರವಾಗಿ ಹೈದರಾಬಾದ್ ಅವ್ರಿಗೊಬ್ರಿಗೆ ಹೇಳಿದ್ದೆ, ನೂರು ಟನ್ ಕಂಬಿ ತಗೊಂಡು ಬಂದು ಇಳಿಸ್ಬಿಟ್ರು ಅಲ್ಲಿ ಒಂದೇ ರಾತ್ರಿಯಲ್ಲಿ.
ಹಲೋ.
ಆ ಥರ ನಮ್ಮ ಮುತ್ನೂರು ದೇವಸ್ಥಾನ ಕೊಡಿಸಿದ್ದೆ. ಅನೇಕ ದೇವಸ್ಥಾನಗಳಿಗೆ ಅವ್ರ ಕಡೆಯಿಂದ ಅವರು ಸಹಾಯ ಮಾಡ್ತಾರೆ.
ಮೀಟಿಂಗ್ ನಡೀತಾ ಇದೆ.
ಅಂಥದ್ದೇನಾದರೂ ನಮ್ಗೆ ನೆಸಿಟಿದ್ದಾಗ ಸಿಮೆಂಟು ಕಂಬಿ ಈ ಥರ ನೆಸಿಟಿದ್ದಾಗ ನೀವು ಹೇಳಿದ್ರು ಆ ಕಂಪ್ನಿಯವ್ರಿಗೆ ಹೇಳ್ತೀನಿ, ಅವ್ರು ಹೈದರಾಬಾದಲ್ಲಿ ನಾನು ತುಂಬ ಕ್ಲೋಸ್ ಫ್ರೆಂಡ್ಸ್ ಅವರೆಲ್ಲ ನನಗೆ, ಅವ್ರಿಗೆ ಹೇಳಿದ್ರೆ ಅವ್ರು ಕಂಬಿ ಸಿಮೆಂಟನ್ನು ಫ್ರೀಯಾಗಿ ಬರ್ತಾರೆ. ಏನು ಯಾವತ್ತನ ಅವ್ರು ಕರೆದ್ಬಿಟ್ಟು ಒಂದು ದೇವಸ್ಥಾನದಲ್ಲಿ ಒಂದು ದರ್ಶನ ಮಾಡಿಸಿ ಒಂದು ಹೂನಾರ ಹಾಕ್ಬಿಟ್ಟು ಅವ್ರಿಗೊಂದು ಪ್ರಸಾದ ಕೊಟ್ಟರೆ ಸಾಕು, ಆಟ ಆಡ್ಕೊಂಡು ಹೋಗ್ಬಿಡ್ತಾರೆ ಅವರು.
ಧಾರಾಳವಾಗಿ ಮಾಡೋಣ ಸರ್.
ಅದೇ ಅಷ್ಟೇ ಅವ್ರು ಕೇಳೋದು. ಒಂದು ನಾಲ್ಕು ಪ್ರಸಾದ ಕೊಡಿಸ್ಬಿಟ್ಟು ಆಯಿತು ಅಂತ ಒಂದು ನಾಲ್ಕು ಜನ ಜೊತೆಗೆ ಮಾತಾಡ್ಬಿಟ್ರೆ ಖುಷಿ ಅವ್ರು, ಅವತ್ತೆಲ್ಲ ಹಬ್ಬನೇ ಅವರಿಗೆ. ಅಷ್ಟು ಒಳ್ಳೆಯವರು ಇದ್ದಾರೆ. ಖಂಡಿತವಾಗ್ಲೂ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ ಸರ್, ಖಂಡಿತವಾಗ್ಲೂ ನಾವೆಲ್ಲರೂ ಮಾಡೋಣ. ನಮ್ಮ ಸೋಮಣ್ಣವ್ರು ಇಂಥವ್ರು ಹಿರಿಯರ ಆಶೀರ್ವಾದ ಇರಲಿ, ಅವ್ರು ನಮ್ಮ ಬೆನ್ನು ತಟ್ತಾ ಇದ್ರೆ ನಾವು ಮುಂದಕ್ಕೆ ಹೋಗ್ತಾ ಇರೋಣ ಸರ್. ಆದರೆ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ ನೀವು ನಜೀರಣ್ಣವ್ರು ಒಂದು ಬಂದರೆ ಹಂಗೆ ಕೂತ್ಕೊಂಡು ಕೆಲಸ ಮಾಡ್ಬೇಕು.
ಸರಿ
ಇವಾಗ ನಾವು ಹೋದರೆ ಇಪ್ಪತ್ತು ಲಕ್ಷ ಸರ್, ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ರೆ ಇನ್ನೊಂದು ಐವತ್ತು ಲಕ್ಷ ಎಕ್ಸ್ಟ್ರಾ ಬಂದ್ಬಿಡ್ತಾರೆ.
ಸರಿ.
ಆದ್ದರಿಂದ ಇವರೆಲ್ಲ ಜೊತೆಗೂಡಿ ನಾವೆಲ್ಲ ಹೋಗೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಆ ಪರಮಾತ್ಮ ಒಳ್ಳೇದು ಮಾಡಲಿ ಸರ್.